ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ತಾರ್ ಒಂದು ಗಾಡಿ ಕಳ್ಸ್ಕೊಡು, ಮಹೇಂದ್ರ.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
14 ಸರ್ ಅದು.
ಓನರ್ಶಿಪ್ ಎಷ್ಟೈತೆ ನನ್ನ ಗಾಡಿ?
ಸೆಕೆಂಡ್ ಓನರ್ ಸರ್ ಅದು.
ಗಾಡಿದ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಸರ್ ಅದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಅದು 70,000 ಓಡಿದೆ.
70,000 ಹೊಡಿತಾ?
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಚಲೋ ಚೆನ್ನಾಗಿದೆ ಸರ್ ಗಾಡಿ.
ಇದು 4x4 ಇದು?
ಹ್ಞೂ, 4x4 sir, 4x4, power steering.
Power steering ಬರ್ತದೆ.
ಹಾಂ.
ಸೀಟಿಂಗ್ ಎಷ್ಟು ಗಾಡಿದು? ಫೈವ್ ಸೀಟ್ರಾ?
5 ಸೀಟು.
5 seater. Tyres?
ಇದೆ ಸರ್, ಒಂದು 70% ಟೈರ್ ಇದೆ.
ಇನ್ನು ಮ್ಯಾಗ್ ವೀಲ್ಸ್ ಅಲಾಯ್ ಇದು?
ಹ್ಞೂ ಸರ್, ಅಲಾಯ್.
ಅಲಾಯ್ ವೀಲ್ಸ್ ಬರ್ತದೆ.
ಹ್ಞೂ.
ಗಾಡಿ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹೌದು ಸರ್, ಜೆನ್ಯೂನ್ ಇದೆ ಗಾಡಿ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ.
ಲೋನ್ ಗೀನ್ ಏನಿಲ್ಲ?
ಇಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ? ಪವರ್ ಇಲ್ಲ, ಪವರ್ ಸ್ಟೇರಿಂಗ್?
ಪವರ್ ಇಂಡ ಏನು ಬರಲ್ಲ ಸರ್, ಪವರ್ ಸ್ಟೇರಿಂಗ್ ಬರುತ್ತೆ. ಪವರ್ ಸ್ಟೇರಿಂಗ್, AC ಇದೆ ಇದಕ್ಕೆ ಪ್ಲಸ್.
AC ಬರ್ತದಾ?
ಹಾಂ, AC ಇದೆ ಇದಕ್ಕೆ.
ಹಾಂ ಹಾಂ
ಅಷ್ಟೇ ಸರ್, ಇಲ್ಲ 4x4 option.
ಹ್ಞೂ, ಲೊಕೇಶನ್ ಸರ್ ಗಾಡಿ ಇರೋದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು ಲೋಕಲ್?
ಹಾಂ, ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
8.5 ಸರ್.
8.5 ಹೇಳ್ತಿದ್ದೀರಾ?
ಹೌದು.
ಲೋನ್ ಆಪ್ಷನ್ ಏನಾರು ಐತಾನ ಗಾಡಿ?
ಲೋನ್ ಆಪ್ಷನ್ ಒಂದು 3 ಲಕ್ಷ ಲೋನ್ ಆಯ್ತು ಸರ್, ಉಳಿದಿದ್ದು ಕ್ಯಾಶ್ ಕೊಡಬೇಕು.
3 ಲಕ್ಷ ಲೋನ್ ಆಗ್ತದೆ.
ಹೌದು.
Mahindra Thar ಅಲ್ಲ ಇದು?
ಹೌದು ಸರ್, Thar DI.
DI engine ಬರ್ತದಾ?
ಹ್ಞೂ, Thar DI ಇದು.
ರೇಟ್ ಎಷ್ಟು ಹೇಳಿದ್ರೆ? 8?
8.5.
8.5 ನೆಗೋಷಿಯೇಟ್ ಆಗುತ್ತೆ.
ಒಂದು 5,000 ಬಿಡ್ತೀನಿ ಅಷ್ಟೇ.
ಒಂದು 5,000 ಬಿಡ್ತೀರಾ? 3 ಲಕ್ಷ ಲೋನ್ ಆಗ್ತದೆ ಗಾಡಿ?
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.